ನೀರಾವರಿ ಹೋರಾಟಗಾರರಿಗೆ ಸನ್ಮಾನ, 10 ವರ್ಷಗಳ ಹೋರಾಟದ ಗೆಲುವಿಗೆ ಪಟ್ಟಣದಲ್ಲಿ ಗೌರವ. ಕಳೆದ 10 ವರ್ಷಗಳ ಹಿಂದೆ ಪಾವಗಡ ತಾಲೂಕಿಗೆ ನದಿ ನೀರು ತರುವ ಉದ್ದೇಶದಿಂದ ಹೋರಾಟ ನಡೆಸಿದ ಹೋರಾಟಗಾರರು, ಸಂಘ ಸಂಸ್ಥೆಗಳ ಸದಸ್ಯರು ಹಾಗೂ ರೈತರಿಗೆ ಸೋಮವಾರ ಪಾವಗಡ ತಾಲೂಕು ಸಮಗ್ರ ನೀರು ಹೋರಾಟ ವೇದಿಕೆಯಿಂದ ಪಟ್ಟಣದ ಎಎಸ್ಎಸ್ಕೆ ಸಮುದಾಯ ಭವನದಲ್ಲಿ ಅದ್ದೂರಿ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಹೋರಾಟದ ಹಿನ್ನೆಲೆಯಾಗಿ 10 ವರ್ಷಗಳ ಹಿಂದೆ ಪಾವಗಡದಿಂದ ಬೆಂಗಳೂರಿನವರೆಗೂ ನಡೆದ ಬೃಹತ್ ಪಾದಯಾತ್ರೆಯು ಬಹುಮಾನ್ಯ ಫಲ ನೀಡಿದ್ದು, ಅದರ ಪರಿಣಾಮವಾಗಿ ಕರ್ನಾಟಕ ಸರ್ಕಾರವು 2352 ಕೋಟಿ ರೂಪಾಯಿ ವೆಚ್ಚದಲ್ಲಿ ತುಂಗಭದ್ರಾ ಜಲಾಶಯದಿಂದ ಕೂಡ್ಲಿಗಿ, ಮೊಳಕಾಲ್ಮೂರು, ಚಳ್ಳಕೆರೆ ಮತ್ತು ಪಾವಗಡ ತಾಲೂಕುಗಳಿಗೆ ಕುಡಿಯುವ ನೀರಿನ ಯೋಜನೆ ಜಾರಿಗೆ ತಂದಿದೆ. ಈಗಾಗಲೇ ಬಹುತೇಕ ಕಾಮಗಾರಿ ಪೂರ್ಣಗೊಂಡಿದೆ. ಹಾಗಾಗಿ ಈ ಕಾರ್ಯಕ್ರಮವನ್ನ ಪಟ್ಟಣದ ಗುರುಭವನ ಮೈದಾನದಿಂದ ಆರಂಭವಾಗಿ ವಿವಿಧ ಕಲಾ ತಂಡಗಳೊಂದಿಗೆ ಹೋರಾಟಗಾರರು, ರೈತರು ಮೆರವಣಿಗೆ ಮೂಲಕ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಜಪಾನಂದ ಸ್ವಾಮೀಜಿ, ಹನುಮಂತನಾಥ ಸ್ವಾಮೀಜಿ ಹಾಗೂ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ, ರಾಮಮೂರ್ತಿ ಸ್ವಾಮೀಜಿಯವರು ಮೆರವಣಿಗೆಗೆ ಚಾಲನೆ ನೀಡಿದರು. ಇನ್ನು ವೇದಿಕೆ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಜನಾರ್ದನ ಸ್ವಾಮಿ, ಮಾಜಿ ಶಾಸಕ ಕೆಎಂ ತಿಮ್ಮರಾಯಪ್ಪ, ಸಮಗ್ರ ನೀರು ಹೋರಾಟ ವೇದಿಕೆ ಅಧ್ಯಕ್ಷ ಎಸ್ ಶಿವಪ್ರಸಾದ್, ಕಾರ್ಯದರ್ಶಿ ಸೊಗಡು ವೆಂಕಟೇಶ್ ಸೇರಿದಂತೆ ಹಲವು ಗಣ್ಯರು ಮಾತನಾಡಿದರು. 200ಕ್ಕೂ ಹೆಚ್ಚು ಹೋರಾಟಗಾರರಿಗೆ ಸನ್ಮಾನಿಸಲಾಯಿತು. ಸದ್ಯ ಸರ್ಕಾರ ಎತ್ತಿನಹೊಳೆ ಯೋಜನೆಯಲ್ಲಿ ಕೊರಟಗೆರೆ ಮತ್ತು ಮಧುಗಿರಿಯನ್ನ ಮಾತ್ರ ಸೇರಿಸಿದ್ದು, ಪಾವಗಡವನ್ನ ಕೈಬಿಟ್ಟಿದ್ದು, ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟವನ್ನ ಕೈಗೊಳ್ಳುವ ನಿರ್ಣಯವನ್ನ ಮಂಡಿಸಲಾಯಿತು. Anil Yadav, NKS TV4 news, Pavagada.
ನಮಸ್ಕಾರ ಹೇಳೋ ಪರಿಸ್ಥಿತಿ ಬಂದಿದೆ. ಇವತ್ತು ಸಂಘ ಸಂಸ್ಥೆಯಲ್ಲ, ಇಡೀ ಪಾವಗಡ ತಾಲೂಕಿನ ಎಲ್ಲ ಜನರು ಕೂಡ 33 ದಿವಸ ಹೋರಾಟ ಮಾಡಿದ ಸಮಯದಲ್ಲಿ ಇಡೀ ಪಾವಗಡ ತಾಲೂಕಿಗೆ ಬಂದ್ ಮಾಡಿ ಎಲ್ಲ ಜನತೆ ಎಲ್ಲ ಹೋಬಳಿಯಲ್ಲಿ ಕೂಡ ಅವರವರ ಸಮಸ್ಯೆ.
ಪುಣ್ಯದ ಒಂದು ಜಾಗವನ್ನು ನೀವೆಲ್ಲ ಗಳಿಸಿದ್ದೀರಿ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಕಾರಣ ಏನಂತ ಹೇಳಿದ್ರೆ, ನಮ್ಮ ಆಧ್ಯಾತ್ಮಿಕದಲ್ಲಿ ನೀರು ಅನ್ನುವಂಥದ್ದು ನಾವು ಅದನ್ನು ಅನ್ನಕ್ಕೆ ಸಮಾನ ಅಂತ ಶಾಸ್ತ್ರ ಹೇಳ್ತಾ ಇದೆ. ಅನ್ನಂ ತೋಯಂ ಸಮಂ ದಾನಂ, ಅನ್ನ ಮತ್ತು ನೀರು ಸಮಾನವಾಗಿರ್ತಕ್ಕಂಥ ದಾನ. ಹಾಗಾಗಿ ತಾವು ಇವತ್ತು ಇಡೀ ತಾಲೂಕಿಗೆ ನೀರನ್ನು ಹೋರಾಟದ ಮುಖಾಂತರವಾಗಿ ನೀರನ್ನು ಹರಿಸೋದಷ್ಟೇ ಅಲ್ಲ, ಎಲ್ಲ ತಾಲೂಕಿಗೆ.
ಅದೇ ರೀತಿ ನಮ್ಮ ತಿಮ್ಮರಾಜ್ ಅವರು ಅನೇಕ ವಿಷಯಗಳನ್ನು ತಮ್ಮ ಮುಂದೆ ಮಾಡಬೇಕಾಗಿದೆ. ನನ್ನ ಉದ್ದೇಶ, ತುಂಗಭದ್ರ ನೀರು ಬಂದಿದೆ, ಪ್ರತಿ ಹಳ್ಳಿಗೆ ನೀರು ಹೋಗಬೇಕು, ಶುದ್ಧ ಕುಡಿಯುವ ನೀರು ಹೋಗಬೇಕು, ಪ್ರತಿ ಮನೆಗೆ ಕುಡಿಯುವ ನೀರು ಹೋಗಬೇಕು. ಆವಾಗ ನಾವು ಗುರಿ ಮುಟ್ಟಿದ ಹಾಗೆ ಭದ್ರಾ ಮೇಲ್ದಂಡೆಯ ಏನು ಯೋಜನೆ ಆಗಿದೆ, 39 ಕೆರೆಗಳಿಗೆ ನೀರು ಬರುತ್ತೆ ಸರ್ಕಾರ ಘೋಷಣೆ ಮಾಡಿದೆ. ಪ್ರತಿಯೊಂದು ಕೆರೆಗೆ ನೀರು ಬಂದಾಗ ನಮ್ಮ ಹೋರಾಟ ಯಶಸ್ಸು ಆದಂಗೆ. ಎತ್ತಿನ ಹೊಳೆ ಯೋಜನೆ ಘೋಷಣೆ ಆಗಿದೆ, ಆದರೆ ಮೊನ್ನೆ ಮಧುಗಿರಿ ಮತ್ತು ಕೊರಟಗೆರೆ ಮಾತ್ರ ತಗೊಂಡು ಪಾವಗಡ ಕೈ ಬಿಟ್ಟಾಗಿದೆ. ನಾವು ಅದನ್ನು ಕೂಡ ಎತ್ತಿನ ಹೊಳೆ ಯೋಜನೆಯಿಂದ ಸುಮಾರು 19 ಕೆರೆಗಳಿಗೆ ನೀರನ್ನು ತುಂಬಿಸ್ತಕ್ಕಂಥ ಮಹತ್ತರ ಯೋಜನೆ. ಆ ಎರಡು ಯೋಜನೆಗಳನ್ನ, ಈ ಮೂರು ಯೋಜನೆಗಳನ್ನ ಸತತವಾಗಿ ಪ್ರತಿ ಕೆರೆ ಕೆರೆಗೆ ನೀರು ಬರ್ತಕ್ಕಂಥದ್ದು, ಪ್ರತಿ ಮನೆಗಳಿಗೆ ನೀರು ಬರ್ತಕ್ಕ ನಮ್ಮ ಹೋರಾಟ ಮುಂದುವರಿಸಬೇಕಾಗ್ತದೆ. ಇದು ಆರಂಭ, ಇದು ಮುಕ್ತಾಯ ಅಲ್ಲ, ಇದು ಪ್ರಾರಂಭ ಮಾತ್ರ. ಮುಂದೆ ಎರಡು ನಮ್ಮ ರೈತ ಸಂಘದ ನಾಯಕರು ನಿರ್ಣಯಗಳನ್ನ ಮಂಡಿಸೋರಿದ್ದಾರೆ. ಭದ್ರಾ ಮೇಲ್ದಂಡೆ ಯೋಜನೆ ಏನು ಕೇಂದ್ರ ಸರ್ಕಾರ 5,300 ಕೋಟಿ ಅನುದಾನ ಘೋಷಣೆ ಮಾಡಿತ್ತು, ಆದರೆ ಬಿಡುಗಡೆ ಮಾಡಿಲ್ಲ. ಆ ಅನುದಾನ ಬಿಡುಗಡೆ ಮಾಡಲಿಕ್ಕೂ ಕೂಡ ನಾವು ಹೋರಾಟ ಮಾಡಬೇಕಾಗಿದೆ. ರಾಜ್ಯ ಸರ್ಕಾರ ಮೊನ್ನೆ ಮಾಡತಕ್ಕಂಥ ಬಜೆಟ್ ಅಲ್ಲಿ ಎತ್ತಿನಹೊಳೆ ಯೋಜನೆಯಲ್ಲಿ ಪಾವಗಡ ತಾಲೂಕಿಗೆ ಹಣವನ್ನು ಕೊಟ್ಟಿಲ್ಲ. ಆ ಹಣವನ್ನು ಘೋಷಣೆ ಮಾಡಿ ಆ ಯೋಜನೆ ಮಾಡೋ ತನಕ ಮುಂದಿನ ನಮ್ಮ ಹೋರಾಟ ಆಗಬೇಕಾಗಿದೆ. ಇವತ್ತಿನ ಈ ಅಭಿನಂದನಾ ಸಮಾರಂಭ ಮುಂದಿನ ಹೋರಾಟಕ್ಕೆ ಮತ್ತಷ್ಟು ಶಕ್ತಿ ತುಂಬಲಿ, ಮತ್ತಷ್ಟು ಈ ಒಂದು ಕಿಚ್ಚು ಹೆಚ್ಚಾಗಲಿ. ನೀರಿನ ಈ ಸಮಸ್ಯೆ, ಈ ಬವಣೆ, ಈ ಜ್ವಲಂತ ಸಮಸ್ಯೆ ಮುಗಿಯೋ ತನಕ ನಮ್ಮೆಲ್ಲರ ಹೋರಾಟ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ತಾವೆಲ್ಲರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ತಮ್ಮ ಪಾದಗಳಿಗೆ ನಮಸ್ಕರಿಸುತ್ತಾ ಸ್ವಾಗತಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.